ಸಪ್ತಸಾಗರದ ಅಜೀತ್ ಹಳ್ಳೂರ್ ನ್ಯಾಯಬೆಲೆ ಅಂಗಡಿಯಲ್ಲಿ ಅನ್ನಭಾಗ್ಯದ ಹೆಚ್ಚುವರಿ ಅಕ್ಕಿ ವಿತರಣೆಗೆ ಚಾಲನೆ. ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳಲ್ಲೊಂದಾದ ಅನ್ನಭಾಗ್ಯ ಯೋಜನೆಯು ಮಾರ್ಚ್ ತಿಂಗಳಿನಿಂದ ಪ್ರತಿ ಪಡಿತರದಾರರಿಗೆ ಹದಿನೈದು ಕೆಜಿ ಅಕ್ಕಿ ವಿತರಿಸುವ ಕಾರ್ಯಕ್ಕೆ ಗ್ರಾಮದ ಮುಖಂಡರಾದ ಸಂಜಯ್ ನಾಡಗೌಡ ಚಾಲನೆ ನೀಡಿದರು. ಅವರು ಸಪ್ತಸಾಗರ ಗ್ರಾಮದ ಅಜೀತ್ ಹಳ್ಳೂರ್ ನ್ಯಾಯಬೆಲೆ ಅಂಗಡಿಯಲ್ಲಿ ಅಕ್ಕಿ ವಿತರಣೆಗೆ ಚಾಲನೆ ನೀಡಿ ಮಾತನಾಡುತ್ತಾ, ಸರ್ಕಾರವು ಈ ಹಿಂದೆ ಪಡಿತರ ಚೀಟಿದಾರರಿಗೆ ಐದು ಕೆಜಿ ಅಕ್ಕಿ ಹಾಗೂ ಹಣ ನೀಡುತ್ತಿತ್ತು. ಆದರೆ ಈಗ ಅದನ್ನ ಬದಲಿಸಿ ಪ್ರತಿ ಸದಸ್ಯರಿಗೆ ಹದಿನೈದು ಕೆಜಿಯಂತೆ ಅಕ್ಕಿ ವಿತರಿಸುತ್ತಿದೆ. ಇದರಿಂದ ಅನೇಕ ಬಡ ಜನರಿಗೆ ಅನುಕೂಲವಾಗಲಿದೆ. ಇದರ ಸದುಪಯೋಗವನ್ನು ಎಲ್ಲ ಗ್ರಾಹಕರು ಪಡೆದುಕೊಳ್ಳಬೇಕೆಂದು ಹೇಳಿದರು. ನಂತರ ನ್ಯಾಯಬೆಲೆ ಅಂಗಡಿ ಮಾಲೀಕರಾದ ಅಜಿತ್ ಹಳ್ಳೂರ್ ಮಾತನಾಡಿ, ಮಾರ್ಚ್ ತಿಂಗಳಿನಿಂದ ಪ್ರತಿ ಪಡಿತರ ಚೀಟಿದಾರರಲ್ಲಿ ತಲಾ ಒಬ್ಬ ಸದಸ್ಯರಿಗೆ ಹದಿನೈದು ಕೆಜಿ ಅಕ್ಕಿ ವಿತರಿಸುತ್ತಿದ್ದು, ಪಡಿತರ ವಿತರಣೆಯು ಮುಂಜಾನೆ ಏಳು ಗಂಟೆಯಿಂದ ರಾತ್ರಿ ಎಂಟು ಗಂಟೆಯವರೆಗೆ ವಿತರಿಸಲಾಗುವುದು. ಮಧ್ಯಾಹ್ನ ಒಂದು ಗಂಟೆಯಿಂದ ಎರಡು ಗಂಟೆಯವರೆಗೆ ಊಟದ ಸಮಯವಿರುತ್ತದೆ. ಪ್ರತಿ ಮಂಗಳವಾರ ನ್ಯಾಯಬೆಲೆ ಅಂಗಡಿಗೆ ರಜೆ ಇರುತ್ತದೆ. ನಿಗದಿತ ಅವಧಿಯೊಳಗೆ ಪಡಿತರವನ್ನು ತೆಗೆದುಕೊಂಡು ಹೋಗಬೇಕೆಂದರು. ಈ ವೇಳೆ ಮುಖಂಡರಾದ ಅಶೋಕ ಐಗಳಿ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಬಸವರಾಜ್ ಹಣಗಂಡಿ, ತಾಲ್ಲೂಕಾ ಪಂಚಾಯತಿ ಸದಸ್ಯ ದಿಲೀಪ್ ಕಾಂಬ್ಳೆ, ಜಿನ್ನಪ್ಪ ಹಳ್ಳೂರ್, ಚಂದ್ರಕಾಂತ್ ಸಂಕ್ರಟ್ಟಿ, ಗ್ರಾಮ ಪಂಚಾಯತಿ ಸದಸ್ಯರುಗಳಾದ ರಮೇಶ್ ತರಾಳ್, ಪ್ರಫುಲ್ ಅವಟಿ, ಶಂಕರ್ ಕೋಳೆಕರ್, ಶ್ರೀಶೈಲ್ ಹವಾಲ್ದಾರ್, ರಮೇಶ್ ಕಾಂಬ್ಳೆ, ಮುಖಂಡರಾದ ಹಾಲಪ್ಪ ಕೋಳೆಕರ್, ಪರಮಾನಂದ್ ತೇಲಿ, ರಾಮು ಕುಂಬಾರ್ ಸೇರಿದಂತೆ ಅನೇಕರು ಇದ್ದರು.
ಅಲ್ಲಿಂದ.